ಂತ ವದಂತಿ ನಾ ವದಂತಿ ನಂಬರ್ ಒನ್ ಏನು ಅಂತ ಹೇಳಿದ್ರೆ ನಿವೇದಿತ ನನ್ನ ಬಳಿಯಿಂದ ಆಲೆಮನಿ ಅಂದ್ರೆ ಆ ಕೋಟ್ಯಾಂತ್ ರೂಪಾಯಿ ನನ್ನಿಂದ ಆಲೆಮನಿ ಪಡೆದಿದ್ದಾರೆ ಅನ್ನೋ ಒಂದು ವದಂತಿ ಸೊ ಹರಿದಾಡ್ತಿದೆ ರೂಮರ್ಸ್ ನಾನು ನಿವೇದಿತ ನನ್ನ ಹತ್ರ ದುಡ್ಡನ್ನ ಡಿಮ್ಯಾಂಡ್ ಮಾಡಿದ್ದಾರೆ ಅಂತ ಇದು ಖಂಡಿತ ಒಬ್ಬ ಸುಳ್ಳು ಅವರು ಯಾವುದೇ ರೀತಿಯಾದಂತ ಆಲೆಮನಿ ನನ್ನಿಂದ ಪಡ್ಕೊಂಡಿಲ್ಲ ಅವರು ಅದನ್ನ ಕ್ಲೇಮ್ ಕೂಡ ಮಾಡಿಲ್ಲ ನಾನು ಅವ್ರಿಗೆ ಆಲಮನಿ ನಾನು ಕೂಡ ಕೊಟ್ಟಿಲ್ಲ ಸೊ ಇದೊಂದು ವದಂತಿ ಮತ್ತೆ ಥ್ಯಾಂಕ್ ಯು ಆಲ್ರೆಡಿ ಮೆನ್ಶನ್ ಮಾಡಿರೋ ಹಾಗೆ ನಾವಿಬ್ರು ಜಸ್ಟ್ ನಾವು ಕಂಪ್ಯಾಟಬಲ್ ಆಗಿರ್ಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅದು ಡೈಲಿ ಡೈಲಿ ತುಂಬಾ ಕಾನ್ಫ್ಲಿಕ್ಟ್ಸ್ ನ ರೇಸ್ ಮಾಡ್ತಿದ್ದರಿಂದ ನಾವು ಈ ಒಂದು ಡಿಸಿಷನ್ ಬಂದಿದೀವಿ ಅದ್ರ ಬಿಟ್ಟು ಬೇರೆ ಯಾವುದೇ ತರ ಇವಾಗ ಸ್ಪೆಕ್ಯುಲೇಟ್ ಮಾಡ್ತಿದ್ದಾರೆ ಒಂದಷ್ಟು ಹರ್ಟ್ ಆಗೋ ತರ ಫಾಲ್ಸ್ ರೂಮರ್ಸ್ ಎಲ್ಲ ಸ್ಪ್ರೆಡ್ ಆಗ್ತಿರೋ ತರ ಯಾವುದೂ ಇಲ್ಲ ಅಷ್ಟೇ ಅಷ್ಟೇಷದ ಮೇಲೆ ಅವ್ರು ಕೂಡ ರೆಸ್ಪೆಕ್ಟ್ ಇದೆ ಸೊ ಇಬ್ರು ಮ್ಯೂಚುವಲ್ ಆಗಿ ರೆಸ್ಪೆಕ್ಟ್ ಇಂದ ಒಬ್ಬರಿಗೊಬ್ರು ಒಪ್ಕೊಂಡು ಇವತ್ತು ಈ ನಿರ್ಧಾರಕ್ಕೆ ನಿರ್ಧಾರ ಮಾಡಿ ಕೂಡ ಪಡೆದುಕೊಂಡಿದೀವಿ ಹೇಳಬೇಕಾಗಿರುವಂತಹ ವಿಚಾರ ಇವಾಗ ವದಂತಿ ನಮ್ ಕೀಳಿಟ್ಟಿದ್ದಂತಹ ವದಂತಿ ನಾವು ವದಂತಿ ನಂಬರ್ ಒನ್ ಏನು ಅಂತ ಹೇಳಿದ್ರೆ ನಿವದಿತಾ ನನ್ನ ಬಳಿಯಿಂದ ಆಲೆಮನಿ ಅಂದ್ರೆ ಜೀವನಾಂಶ ಕೋಟ್ಯಾಂತ್ ರೂಪಾಯಿ ನನ್ನಿಂದ ಆಯ್ಲೆಮನಿ ಪಡೆದಿದ್ದಾರೆ ಅನ್ನೋ ಒಂದು ವದಂತಿ ಸೊ ಹರಿದಾಡ್ತಿದೆ ರೂಮರ್ಸ್ ನಾನು ನಿವೇದಿತ ಡಿಮ್ಯಾಂಡ್ ಮಾಡಿದ್ದಾರೆ ಅಂತ ಇದು ಖಂಡಿತವಾಗ್ಲು ಸುಳ್ಳು ಅವರು ಯಾವುದೇ ರೀತಿಯಾದಂತಹ ಆಲಮನಿ ನನ್ನಿಂದ ಪಡ್ಕೊಂಡಿಲ್ಲ ಅವರು ಅದನ್ನ ಕ್ಲೇಮ್ ಕೂಡ ಮಾಡಿಲ್ಲ ನಾನು ಅವ್ರಿಗೆ ಆಲೆಮನಿ ನಾನು ಕೂಡ ಕೊಟ್ಟಿಲ್ಲ ಸೊ ಇದೊಂದು ವದಂತಿ ಇವಾಗ